ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ಚಾಟ್ ಜಿಪಿಟಿನೊಂದಿಗೆ ಅಧ್ಯಾತ್ಮ ಪಯಣ ಶ್ಲೋಕ ಇಪ್ಪತ್ತೊಂದು. ಪ್ರಶ್ನೆ: ನಾನು ಎಂಬ ಭಾವನೆ ಯಾವ ಸ್ಥಿತಿಯಲ್ಲಿ ಸಂಪೂರ್ಣವಾಗಿ ಲಯಗೊಳ್ಳುತ್ತದೆ? ನಿಜವಾದ ನಾನು ಯಾವುದು? ವಿವರಣೆ: ಈ ಶ್ಲೋಕದಲ್ಲಿ ಶ್ರೀ ರಮಣ ಮಹರ್ಷಿಗಳು ಸುಳ್ಳು ಅಹಂ ಅಜ್ಞಾನ ಮತ್ತು ನಿಜವಾದ ಅಹಂ ಆತ್ಮಜ್ಞಾನ ನಡುವಿನ ವ್ಯತ್ಯಾಸವನ್ನು ವಿವರಿಸುತ್ತಾರೆ. ಇದಮಹಂ ಪದಾಭಿಖ್ಯಮನ್ವಹಂ ಇದಂ ದೃಶ್ಯ ದೇಹ ಮನಸ್ಸು ಎಂಬ ತತ್ವವನ್ನು ನಾನು ಎಂದು ಭಾವಿಸುವ ತಪ್ಪು ಅಹಂಭಾವ. ನಾವು ದೇಹ, ಮನಸ್ಸು, ಭಾವನೆಗಳನ್ನು ನಾನು ಎಂದು ಭಾವಿಸುತ್ತೇವೆ, ಆದರೆ ಅವು ನಾಶವಾಗುವವ್ಯಾ? ಅಹಮಿಲೀನಕ್ಕೆ ಪೆಲೆ ಸತ್ತೆಯ ಸುಳ್ಳು ನಾನು ಅಹಂಭಾವ ತೊಲಗಿದರೂ ನಿಜವಾದ ನಾನು ಆತ್ಮ ಎಂದಿಗೂ ಮಾಯವಾಗುವುದಿಲ್ಲ. ನಿದ್ರೆ, ಸಮಾಧಿ, ಆಧ್ಯಾತ್ಮಿಕ ಅನುಭವ ಎಲ್ಲ ಸ್ಥಿತಿಗಳಲ್ಲಿ ಸುಳ್ಳು ನಾನು ಮಾಯವಾಗಬಹುದು, ಆದರೆ ಶುದ್ಧ ಆತ್ಮ ಸದಾ ಇರುತ್ತದೆ. ಪಾಠ: ನಾವು ದೇಹ ಮನಸ್ಸಿನ ಭಾವನೆಗಳನ್ನು ನಿಜವಾದ ನಾನು ಎಂದು ಭಾವಿಸುವ ಭ್ರಮೆಯನ್ನು ತೊರೆಯಬೇಕು. ನಾನು ಎಂಬ ಭಾವನೆ ಲೀನವಾದಾಗ ಶುದ್ಧ ಆತ್ಮ ಮಾತ್ರ ಉಳಿಯುತ್ತದೆ. ಮುಂದಿನ ಶ್ಲೋಕದಲ್ಲಿ ಮತ್ತಷ್ಟು ಆಧ್ಯಾತ್ಮಿಕ ತತ್ವವನ್ನು ತಿಳಿಯೋಣ. ನಮಸ್ಕಾರ, ಜೈ ರಮಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮೂವತ್ತು ಶ್ಲೋಕ ಸಂಪೂರ್ಣ ನೋಡಿದವರಿಗೆ ನಮ್ಮಿಂದ ಪ್ರೋತ್ಸಾಹಕ ಉಡುಗೊರೆ. ಧನ್ಯವಾದಗಳು.